ಲಗ್ನದಲ್ಲಿ ಕೇತು ಇದ್ದಾಗ ತಮೋ ಗುಣವನ್ನು ಕೊಡುತ್ತಾನೆ. ತಮೋ ಗುಣವೆಂದರೆ ನನ್ನದು ನನಗೆ ಬೇಕು, ಬೇರೆಯವರದು ನನಗೆ ಬೇಕು ಎಂಬ ಗುಣವನ್ನು ಹೊಂದಿರುತ್ತಾರೆ. ಉಪಕಾರ ಮಾಡಿದವರ ಸ್ಮರಣೆ ಇರುವುದಿಲ್ಲ. ಶರೀರ ಸುಖವಿಲ್ಲ. ಶರೀರದಲ್ಲಿ ಸಣ್ಣ ಪುಟ್ಟ ಬಾಧೆಗಳು ಜೀವನ ಪೂರ್ತಿ ಬಾಧಿಸುತ್ತವೆ. ನೀಚ ಬುದ್ಧಿ ಇರುತ್ತದೆ. ಯಾರಾದರೂ ಒಳ್ಳೆಯದನ್ನು ಹೇಳಲು ಬಂದರೆ ಅವರ ಮೇಲೆ ಅನುಮಾನ ಪಡುವುದು, ಚಾಡಿ ಹೇಳುವುದು, ಈ ಥರ ಬುದ್ಧಿ ಇರುತ್ತದೆ. ಸ್ಥಾನಭ್ರಷ್ಟತೆ, ಇವರು ಒಂದು ಕಡೆ ಶಾಶ್ವತವಾಗಿ ನಿಲ್ಲಲು ಆಗುವುದಿಲ್ಲ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಥಳಾಂತರವಾಗುತ್ತಿರುತ್ತಾರೆ. ಪೂರ್ಣಾವಯವವಿಲ್ಲ, ಅಂದರೆ ಶರೀರದ ಅಂಗಾಂಗಗಳಲ್ಲಿ ದೋಷವಿರುತ್ತದೆ, ಪರ್ಫೆಕ್ಟಾಗಿರುವುದಿಲ್ಲ. ಕೆಟ್ಟ ಕೂಟ, ಕೆಟ್ಟವರ ಕೂಟದಲ್ಲಿರುತ್ತಾರೆ. ಇವರ ಸುತ್ತಮುತ್ತ ಇರುವವರೆಲ್ಲ ಕೆಟ್ಟವರೇ ಆಗಿರುತ್ತಾರೆ. ಜಾತಿ ಭ್ರಷ್ಟನು ಅಂದರೆ ಒಂದು ಜಾತಿಗೆ ಒಂದು ಕುಲಕ್ಕೆ ಸೀಮಿತವಾಗಿರುವುದಿಲ್ಲ. ಲೋಭಿ ಅಂದರೆ ಜಿಪುಣನು. ಶುಭದೃಷ್ಟಿ ಲಗ್ನಕ್ಕಿದ್ದರೆ ರಾಜಸಮಾನನಾಗಿರುತ್ತಾನೆ, ವೈಭವ ಜೀವನವನ್ನು ನಡೆಸುತ್ತಾನೆ, ರೋಗಿಯಾಗಿರುತ್ತಾನೆ. ಪತ್ನಿ ಚಿಂತಾಮಗ್ನ ಅಂದರೆ ಇವನಿಗೆ ದೊರೆಯುವ ಪತ್ನಿ ಮಾನಸಿಕವಾಗಿ ಸ್ವಲ್ಪ ಜರ್ಜರಿತರಾಗಿರುತ್ತಾರೆ. ಇದು ಇವನಿಗೆ ಕಾಡುತ್ತದೆ. ದುರ್ಜನ ಪೀಡಿತನಾಗಿರುತ್ತಾರೆ. ಬಂಧು ಕಲಹಿ, ವಾತರೋಗಿಯಾಗಿರುತ್ತಾನೆ. ಅಂದರೆ ಕೈ ಕಾಲು ನರ ಎಳೆತ ಮುಂತಾದ ಸಮಸ್ಯೆಗಳು ಎದುರಾಗುತ್ತವೆ.